ಬೆಂಗಳೂರಿನ ಸಂಚಾರ ಪೊಲೀಸರ ಇತಿಹಾಸ ಮತ್ತು ಭವಿಷ್ಯದಲ್ಲಿ ಯಾವ ರೀತಿ ಸಂಚಾರ ಪೊಲೀಸರು ಬೆಂಗಳೂರನ್ನು ನಿರ್ವಹಣೆ ಮಾಡ್ತಾರೆ ಎಂಬುದರ ಬಗ್ಗೆ ಒಂದು ಮ್ಯೂಸಿಯಮನ್ನು ಬೆಂಗಳೂರಿನ TMCಯಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಕಳೆದ 2-3 ದಿನಗಳ ಹಿಂದೆ ಅಷ್ಟೇ ಗೃಹ ಸಚಿವರಾದಂಥ ಪರಮೇಶ್ವರ್ ಅವರು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ನಾನು ಇದೀಗ ಆ ಒಂದು ವಸ್ತು ಸಂಗ್ರಹಾಲಯ ಏನು ಆ TMCಯಲ್ಲಿ ಏನಿದೆ, ಸೊ ಅಲ್ಲಿ ಇದನ್ನ ಅಲ್ಲಿ ಯಾವ ರೀತಿ ಏನು ಅಂದರೆ ಇತಿಹಾಸದಲ್ಲಿ ಯಾವ ರೀತಿ 1908ರಲ್ಲಿ ಅಂದರೆ 1908ರಲ್ಲಿ ಯಾವ ರೀತಿ ಟ್ರಾಫಿಕ್ ಇತ್ತು ಮತ್ತು ಯಾವ ರೀತಿ ಬೆಂಗಳೂರಿಗೆ ಟ್ರಾಫಿಕ್ ಬಂತು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಹಿಸ್ಟ್ರಿಯನ್ನು ಇಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಅಂದರೆ ಆವತ್ತಿನ ಕಾಲದಲ್ಲಿ ಏನು ಬೆಂಗಳೂರಿನ ಟ್ರಾಫಿಕ್ ಯಾವ ಮಟ್ಟಿಗೆ ಇತ್ತು ಮತ್ತು ಏನು ಅನ್ನೋದ್ರ ಬಗ್ಗೆ ಮತ್ತು ಯಾವ ರೀತಿ ಜಾರಿಗೆ ಬಂತು ಏನು ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಕಂಪ್ಲೀಟ್ ಮಾಹಿತಿಯನ್ನು ಈ ಒಂದು ವಸ್ತು ಸಂಗ್ರಹಾಲಯ ಏನಿದೆ TMCಯಲ್ಲಿ ಅಲ್ಲಿ ನೀವು ನೋಡ್ಬೋದಾಗಿದೆ. ನೋಡು, 1908ರಲ್ಲಿ ಏನು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಏನಿದ್ದಾರೆ, ಸೊ ಅವರು ಇದ್ದಾಗ ಅಂತ ಪೊಲೀಸ್ ಆ್ಯಕ್ಟ್ ಒಂದು ಜಾರಿಗೆ ಬರುತ್ತೆ. ಸೊ ಆದ ನಂತರ ಟ್ರಾಫಿಕ್ ಕಮಿಷನರ್ ಕಚೇರಿ ಯಾವ ರೀತಿ ಇತ್ತು ಬೆಂಗಳೂರಿಗೆ ಬಂದಿರುವಂಥದ್ದು 1963ರಲ್ಲಿ ಯಾವ ಬೆಂಗಳೂರಿಗೆ ಒಂದು ಟ್ರಾಫಿಕ್ ಕಮಿಷನರ್ ಅಂದರೆ ಪೊಲೀಸ್ ಕಮಿಷನರೇಟ್ ಬಂತು. ಸೊ ಆ ಸಂದರ್ಭದಲ್ಲಿ ಯಾವ ರೀತಿ ಇತ್ತು ಅನ್ನೋದು ಈ ಒಂದು ಚಿತ್ರದಲ್ಲಿ ನೀವು ನೋಡ್ಬೋದು. ಮತ್ತು ಆದ ನಂತರ 1900 ಅಂದರೆ 2013ರಲ್ಲಿ ಏನು ಬೆಂಗಳೂರಿಗೆ ಟ್ರಾಫಿಕ್ ನಿರ್ವಹಣೆ ಮಾಡೋಕ್ಕಂತಲೇ ಒಂದು ಪ್ರತ್ಯೇಕವಾದ ಒಂದು TMCಯನ್ನು ಸಹ ಒಂದು ನಿರ್ಮಾಣ ಮಾಡಿರುವಂಥ ಚಿತ್ರನೂ ಸಹ ನೀವು ನೋಡ್ಬೋದು. ಇದೇ ರೀತಿಯಾಗಿ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರ ಮೈಲುಗಲ್ಲುಗಳು ಯಾವ ರೀತಿ ಇತ್ತು ಅನ್ನೋದನ್ನು ಸಂಪೂರ್ಣವಾಗಿ ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ನೀವು ನೋಡ್ಬೋದಾಗಿದೆ. ಪ್ರತಿಯೊಂದು ಮತ್ತು ಆ ಹೋಟೆಲ್ ಆವತ್ತಿನ ಕಾಲದಲ್ಲಿ ಯಾವ ರೀತಿ ಒಂದು ಇವಾಗೇನು ವಾಕಿಟಾಕಿ ಎಲ್ಲ ಏನಿತ್ತು, ಸೊ ಆಗ ಒಂದು ಟೆಲಿಫೋನ್ ಮುಖಾಂತರ ಒಂದು ಏನು ಭಾಷೆಗಳನ್ನು ಸಂಭಾಷಣೆ ಮಾಡ್ತಾರೆ ಮತ್ತು ಒಂದು ಜಂಕ್ಷನಿಂದ ಮತ್ತೊಂದು ಜಂಕ್ಷನ್ಗೆ ಈ ರೀತಿಯ ಮೆಸೇಜ್ಗಳನ್ನು ಕೊಡ್ತಾಯಿದ್ರು. ಸೊ ಇದು ಒಂದು ಕಡೆ ಆದರೆ ಮತ್ತೊಂದು ಕಡೆ ಸಿಗ್ನಲ್ಗಳು ಯಾವ ರೀತಿ ಇತ್ತು ಅಂದರೆ ಫಸ್ಟು ಏನು ಈಗ ಏನು ಟೆಕ್ನಾಲಜಿ ಬೆಳೆದಂಥ ಸಂದರ್ಭದಲ್ಲಿ ಒಂದು ಟೆಕ್ನಾಲಜಿ ಬೆಳೆದಿರೋ ಹಾಗೆ ಆಗಿನ ಸಂದರ್ಭದಲ್ಲಿ 1930ರಲ್ಲಿ ಯಾವ ರೀತಿ ಈ ರೀತಿ ಕೈಸನ್ನೆ ಮೂಲಕ ಸಿಗ್ನಲ್ಗಳನ್ನು ಪೊಲೀಸರು ಕೊಡ್ತಾಯಿದ್ರು. ಅಂದರೆ ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ಟೆಕ್ನಾಲಜಿಗಳು ಇದ್ದಿಲ್ಲ. ಇದೀಗ ಏನು ಟೆಕ್ನಾಲಜಿಗಳು ಸಾಕಷ್ಟು ಟೆಕ್ನಾಲಜಿಗಳು ಬೆಳೆದಿರುವಂಥದ್ದು, AI ಟೆಕ್ನಾಲಜಿಯಲ್ಲಿವರೆಗೂ ಸಹ ಇವತ್ತು ಏನು ಬೆಂಗಳೂರು ಪೊಲೀಸರು, ಬೆಂಗಳೂರು ಸಂಚಾರ ಪೊಲೀಸರು ಇದನ್ನು ಅಳವಡಿಕೆ ಮಾಡಿಕೊಂಡಿರುವಂಥದ್ದು ನೋಡ್ಬೋದು. ದೃಶ್ಯಗಳು ಸಹ ನೀವು ಇಲ್ಲಿ ನೋಡ್ಬೋದು. ಇದೇ ರೀತಿಯಾಗಿ ಪ್ರತಿಯೊಂದು ಸಿಗ್ನಲಿಂಗು ಸಹ ಇಲ್ಲಿ ಒಂದು ಆಗಿರುವಂಥದ್ದು. ಬೆಂಗಳೂರಿನ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಏನಿದೆ, ಸೊ ಅಲ್ಲಿ ನಿರ್ಮಾಣ ಮಾಡಿರುವಂಥ ಪ್ರತಿಯೊಂದು ಸಿಗ್ನಲ್ ಯಾವ್ಯಾವ ವರ್ಷಕ್ಕೆ ಯಾವ್ಯಾವ ರೀತಿಯ ಸಿಗ್ನಲ್ಗಳನ್ನು ಬೆಂಗಳೂರಿನ ಪೊಲೀಸರು ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ನೋಡ್ಬೋದು. ಪ್ರಮುಖವಾಗಿ ಏನು ಬೆಂಗಳೂರಿಗೆ ಒಂದು ಹೊಸ ಟೆಕ್ನಾಲಜಿ ಏನು ಅದು ಬಂತು 1900 ಅಂದರೆ 2004ರಲ್ಲಿ ಏನಂದರೆ ಬೆಂಗಳೂರು ಬಿ ಟ್ರ್ಯಾಕ್ ಅಂತ ಏನು ಬರುತ್ತೆ. ಸೊ ಆ ಒಂದು ಬಿ ಟ್ರ್ಯಾಕ್ 2015ರಲ್ಲಿ ಒಂದು ಜಾರಿಯಾಗುತ್ತೆ. ಯಾಕಂದರೆ ಆ ಬಿ ಟ್ರ್ಯಾಕಲ್ಲಿ ಪ್ರಮುಖವಾಗಿ ಸೈಕಲ್ ಪಥ ಅಂತ ಏನು ಹೇಳ್ತೀವಿ, ಸೈಕಲ್ಗಳಿಗೆ ಪ್ರತ್ಯೇಕ ಒಂದು ಪಥವನ್ನು ನಿರ್ಮಾಣ ಮಾಡ್ತಾರೆ. ಮತ್ತು ಆ ನಂತರ ಬೆಂಗಳೂರಿನ ಒಂದು ಟ್ರಾಫಿಕ್ ಸ್ವರೂಪನೇ ಬದಲಾಗಿದೆ ಅಂತಲೇ ಹೇಳ್ಬೋದು. ಸೊ ಮತ್ತೊಂದು ಕಡೆ ಟ್ರಾಫಿಕ್ ಚಲನ್ಗಳು ಅಂದರೆ ಇಲ್ಲಿ ಏನಂದರೆ ಇಲ್ಲಿ ನೋಡಿಕೊಂಡು CCTV monitor ಯಾವ ರೀತಿ ಮಾಡ್ಬೋದು ಮತ್ತು ಅದನ್ನು 2006ರಲ್ಲಿ ಏನು CCTVಗಳನ್ನು ಅಳವಡಿಕೆ ಮಾಡೋಕ್ಕೆ ಪ್ರಮುಖವಾಗಿ ಒಂದು ಹೆಜ್ಜೆ ಇಡ್ತಾರೆ. ಆ ಸಂದರ್ಭದಲ್ಲಿ ಹಿತೇಂದ್ರ ಅವರು ಬೆಂಗಳೂರಿನ ಟ್ರಾಫಿಕ್ ಪೊಲೀಸ್ ಕಮಿಷನರ್ ಆಗಿರ್ತಾರೆ. ಮತ್ತು ಆವಾಗಿಂದಲೂ ಸಹ ಈ ಅಡಾಪ್ಟಿವ್ ಟ್ರಾಫಿಕ್ ಸಿಗ್ನಲ್ಸನ್ನು ಮಾಡೋಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಪ್ರತಿಯೊಂದು ಸಿಗ್ನಲಿಂಗನ್ನು ಸಹ ಈ ಒಂದು ಯೋಜನೆಯಲ್ಲಿ ಅಳವಡಿಕೆಯನ್ನು ಬರ್ತಾರೆ. ಮತ್ತು ಇದರ ಮುಂದುವರಿದ ಹೋದಂತೆ ಭಾಗವಾಗಿ ಇದೀಗ 2024 ಮತ್ತು 2023ರಲ್ಲಿ ಏನು ಜಪಾನ್ ಏನು ಟೆಕ್ನಾಲಜಿ ಏನಿರುತ್ತೆ, ಸೊ ಅದನ್ನು ಮಾಡ್ರೇಟನ್ನು ಮಾಡ್ಕೊತಾರೆ. ಅಂದರೆ ಯಾವ ರೀತಿ ಟೆಕ್ನಾಲಜಿಯನ್ನು ಬಳಸ್ಕೋಬೇಕು ಅಂದರೆ ಪ್ರಮುಖವಾಗಿ ಸಿಗ್ನಲ್ಗಳು ಜಾಸ್ತಿ ಇದ್ದಂಥ ಕಡೆ ಆಟೋಮೆಟಿಕ್ಕಾಗಿ ಸಿಗ್ನಲ್ಗಳು ಅದೇ ಒಂದು ರೀತಿ ಸ್ವಯಂಚಾಲಿತವಾಗಿ ಗ್ರೀನ್ ಸಿಗ್ನಲನ್ನು ಮಾಡ್ಕೊಳ್ಳುತ್ತೆ, ಮತ್ತು ಆ ಕಮ್ಮಿ ಇಡೋ ಕಡೆ ಏನು ರೆಡ್ ಸಿಗ್ನಲನ್ನು ಮಾಡಿಕೊಂಡು ಈ ಒಂದು ಸ್ವಯಂಚಾಲಿತವಾಗಿ ಆ ಸಿಗ್ನಲ್ಗಳು ಆಪ್ರೇಟನ್ನು ಮಾಡುವಂಥ ಟೆಕ್ನಾಲಜಿಯನ್ನು ಬೆಂಗಳೂರಿನಲ್ಲಿ ಇದೀಗ ಒಂದು ಎಲ್ಲ ಕಡೆ ಸುಮಾರು 70ಕ್ಕೂ ಹೆಚ್ಚು ಕಡೆ ಇದು ಬಳಸ್ಕೊತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ಭಾಗದಲ್ಲಿ ಸಹ ಈ ಒಂದು ಟೆಕ್ನಾಲಜಿಯನ್ನು ಬಳಸ್ಕೊಳ್ಳೋಕ್ಕೆ ಪೊಲೀಸರು ಸಹ ಒಂದು ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಮತ್ತೊಂದು ಅಂದರೆ ಬೆಂಗಳೂರಿನಲ್ಲಿ ಒಂದು ಪ್ರಮುಖವಾಗಿ ಏನಂದರೆ ಈ ಒಂದು ಬೆಂಗಾಲು ಪಡೆ ಇರುತ್ತೆ ಮತ್ತು ಪೈಲಟಿಂಗ್ ಏನಂತ ಮಾಡ್ತೀವಿ, ಸೊ ಅದರ ಒಂದು ವಸ್ತುಸ್ಥಿತಿ ಸಹ ಯಾವ ರೀತಿ ಇತ್ತು ಅನ್ನೋದನ್ನು ಸಹ ನಾನು ಇಲ್ಲಿ ನಿಮಗೆ ತೋರಿಸ್ತೀನಿ. 1961ರಲ್ಲಿ ಏನು ಕ್ವೀನ್ ಎಲಿಜಬೆತ್ ಏನು ಬೆಂಗಳೂರಿಗೆ ಒಂದು ವಿಸಿಟನ್ನು ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಯಾವ ರೀತಿ ಬೆಂಗಳೂರಿನ ಟ್ರಾಫಿಕ್ ಪೊಲೀಸರು ಒಂದು ಎಸ್ಕಾಟ್ ಮಾಡ್ತಾರೆ ಮತ್ತು ಏನು ಬೆಂಗಾವಲು ಪಡೆವಾಗಿ ಹೋಗ್ತಾರೆ ಅನ್ನೋ ದೃಶ್ಯನೂ ಸಹ ಆ ಒಂದು ಫೋಟೋನೂ ಸಹ ಈ ರೀತಿ ಇತ್ತು. ಅಂದರೆ ಆವಾಗ ಬೈಕ್ನಲ್ಲಿ ಏನು ಬೆಂಗಾವಲು ಪಡೆವಾಗಿ ಆ ಟ್ರಾಫಿಕ್ ಪೊಲೀಸರು ಏನು ಹೋಗ್ತಾ ಇರುವಂಥದ್ದು. ಮತ್ತು 1976ರಲ್ಲಿ ಏನು ಪ್ರೈಮ್ ಮಿನಿಸ್ಟರ್ ಇಂದಿರಾ ಗಾಂಧಿ ಅವರು ಬೆಂಗಳೂರಿಗೆ ವಿಸಿಟನ್ನು ಮಾಡ್ತಾರೆ. ಆ ಒಂದು ಸಂದರ್ಭದ ಫೋಟೋನೂ ಸಹ ನಿಮಗೆ ಇಲ್ಲಿ ಪೊಲೀಸರು ಒಂದು ಪೋಸ್ಟ್ ಮಾಡಿರುವಂಥದ್ದು. ಅಂದರೆ ಆ ಸಂದರ್ಭದಲ್ಲಿ ಯಾವ ರೀತಿ ಬೆಂಗಳೂರು ಪೊಲೀಸರು ಅಂದರೆ ಟ್ರಾಫಿಕ್ ಪೊಲೀಸರು ಒಂದು ಪೈಲಟ್ ಮಾಡ್ತಾಯಿದ್ರು ಅನ್ನೋದನ್ನು ಸಹ ಒಂದು ಮಾಡ್ತಾ ಇರೋದು. ಅಂದರೆ ಒಟ್ಟಾರೆಯಾಗಿ ಈ ಒಂದು ಔಟ್ರೈಡ್ ಏನಿರುತ್ತೆ ಅಂದರೆ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಯಾವ ರೀತಿ ಮಾಡ್ತಾರೆ. ಮತ್ತೊಂದು ಅಂದರೆ ಇತ್ತೀಚೆಗೆ 2023ರಲ್ಲಿ ಇರ್ಬೋದು ಮತ್ತು 24ರಲ್ಲಿ ಹೊಸ ಒಂದು ಎನ್ಫೀಲ್ಡ್ ಬೈಕ್ ಏನಿದೆ 350 cc ಹೊಸ ಬೈಕನ್ನು ಅಡ್ಯಾಪ್ಟ್ ಮಾಡಿಕೊಂಡು ಲೈವ್ ಅಂದರೆ ಅಲ್ಲ ಹೊಸದಾಗಿ ಯಾವ ರೀತಿ ಮಾಡ್ಕೊಂಡಿರೋದನ್ನು ನೀವು ನೋಡ್ತಾ ಇರ್ಬೋದು. ಇದು ರಾಯಲ್ ಎನ್ಫೀಲ್ಡು ಹೊಸದು ಈಗ 2024ರಲ್ಲಿ ಬಂದಿರುವಂಥದ್ದು. ಈ ರೀತಿಯಾಗಿ ಬೆಂಗಳೂರು ಟ್ರಾಫಿಕ್ ಪೊಲೀಸರು ಒಂದು ಔಟ್ರೈಡರ್ಸ್ ಇರ್ಬೋದು ಮತ್ತು ಪೈಲಟಿಂಗ್ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಇದ್ದಾರೆ ಅನ್ನೋದನ್ನು ಸಹ ಇಲ್ಲಿ ಗೊತ್ತಾಗುವಂಥದ್ದು. ಅದೇ ರೀತಿ ಇನ್ನಂದರೆ ಇನ್ನು ಫ್ಯೂಚರಲ್ಲಿ ಯಾವ ರೀತಿ ಬೆಂಗಳೂರು ಪೊಲೀಸರು ಇರ್ತಾರೆ ಮತ್ತು ಫ್ಯೂಚರಲ್ಲಿ ಏನೆಲ್ಲ ಆ ಟೆಕ್ನಾಲಜಿಗಳನ್ನು ಅಳವಡಿಕೆ ಮಾಡ್ಕೊತಾರೆ ಏನು ಅನ್ನೋದ್ರ ಬಗ್ಗೆಯೂ ಸಹ ನಾನು ನಿಮಗೆ ಒಂದು ತೋರಿಸ್ಕೊಡ್ತೀನಿ. ಅದು ಬೇರೆ ಕಡೆ ಒಂದು ಸೆಕ್ಷನಲ್ಲಿದೆ, ಅಲ್ಲೂ ಸಹ ಇರುತ್ತೆ. ಮತ್ತು ಇದು ಬೈಕ್ ಅಂದರೆ ವಿಶೇಷತೆ ಬೈಕ್, ಈ ಬೈಕನ್ನು ಸಹ ಇದು ಇಂಗ್ಲೆಂಡಿಂದ ಇಂಪೋರ್ಟ್ ಮಾಡ್ಕೊಂಡಿರುವಂಥ ಬೈಕು. ಸೊ ಈ ಒಂದು ಬೈಕೆ ಆಗಿನ ಆ ಕಾಲದಲ್ಲಿ ಬಳಸೋದು ಟ್ರಾಫಿಕ್ ಪೊಲೀಸರು ಎಸ್ಕಾಟ್ಗಿರ್ಬೋದು ಮತ್ತು ಆ ಪೈಲಟಿಂಗ್ ಇರ್ಬೋದು, ಯಾರಾದರೂ VIPಗಳು ಬಂದರೆ ಸೊ ಅವರನ್ನು ಪೈಲಟಿಂಗ್ ಮಾಡ್ಕೊಂಡು ಹೋಗೋಕ್ಕಿರ್ಬೋದು ಮತ್ತು ಅವರನ್ನು guest of guard of honour ಏನು ಇದು ಮಾಡ್ತೀವಿ. ಸೊ ಆ ಸಂದರ್ಭದಲ್ಲಿ ಇಂಥ ಬೈಕ್ಗಳನ್ನು ಟ್ರಾಫಿಕ್ ಪೊಲೀಸರು ಬಳಸ್ತಾ ಇರುವಂಥ ಆ ಒಂದು ಬೈಕನ್ನು ಸಹ ಈ ಒಂದು ವಸ್ತು ಸಂಗ್ರಹಾಲಯ ಏನಿದೆ TMCಯಲ್ಲಿ ಇಲ್ಲಿ ಒಂದು ನಿರ್ಮಾಣ ಮಾಡಿ ಇಟ್ಟಿರುವಂಥದ್ದು. ಮತ್ತು ಈಗ ಏನಂದರೆ ಈ ಕಡೆ ನಾವು ಹೋಗ್ತಾ ಇದ್ವಿ ಅಂದರೆ ಈ ಕಡೆ ಬಂದು ಏನಂದರೆ ಇಲ್ಲಿ ಸಹ ಏನು ಟ್ರಾಫಿಕ್ ಪೊಲೀಸರ ಒಂದು ಏನು TMC ಏನಿದೆ, ಸೊ ಅಲ್ಲೂ ಸಹ ಇದೇ ರೀತಿ ಒಂದು ಬೆಂಗಳೂರು ಟ್ರಾಫಿಕಲ್ಲಿ ಯಾವ ರೀತಿ ಇತ್ತು ಅಂದರೆ ಅನ್ನೋದ್ರ ಬಗ್ಗೆಯೂ ಸಹ ಒಂದು ಇಲ್ಲಿನ ಎಲ್ಲ ಪೋಸ್ಟರ್ಗಳನ್ನು ಇಟ್ಟಿರುವಂಥದ್ದು. ಅಂದರೆ ಆ ಫೈನ್ಸ್ ಯಾವ ರೀತಿ ಜನ್ರೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಇಲ್ಲಿ ಇಟ್ಟಿರುವಂಥದ್ದು. ಅಂದರೆ ಹೆಲ್ಮೆಟ್ ಇಲ್ಲದ ಅಂದರೆ ಹಳೆ ಕಾಲದಲ್ಲಿ ಯಾವ ರೀತಿ 1990ರಲ್ಲಿ ಯಾವ ರೀತಿ ಆ ಫೈನನ್ನು ಹಾಕ್ತಾಯಿದ್ರು, ಒಂದು ಸ್ಪೀಡ್ ಲಿಮಿಟ್ ಯಾವ ರೀತಿ ಇತ್ತು ಮತ್ತು ಆ ಸ್ಪೀಡನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ತಾಯಿದ್ರು ಅನ್ನೋದ್ರ ಬಗ್ಗೆ ಡಾಪ್ಲರ್ ರಾಡರ್ ಮಾರ್ಕ್ 2 ಏನಿದೆ, ಸೊ ಇದರ ಮೂಲಕನೇ ಆವಾಗ ಸ್ಪೀಡನ್ನು ಚೆಕ್ ಮಾಡ್ತಾಯಿದ್ರು. ಇದು ಹಳೆ ಕಾಲದಲ್ಲಿ ಏನು ಸ್ಪೀಡನ್ನು ವೆಹಿಕಲ್ಗಳ ಸ್ಪೀಡನ್ನು ಚೆಕ್ ಮಾಡುವಂಥ ಮಿಷನ್ ಇದು. ಇದನ್ನು ಸಹ ಈ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿರುವಂಥದ್ದು ನೋಡೋಕ್ಕೆ. ಇದು ಏನು ಇಟ್ಟಿರೋ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಅವರು HAL ಇಂದ ತಯಾರಿ ಆಗಿರುವಂಥ ಈ ಒಂದು ಸ್ಪೀಡರ್ ಗನ್ ಅಂತಲೇ ಹೇಳ್ಬೋದು. ಅಂದರೆ ಗನ್ ಮೂಲಕ ನಾವು ಏನು ಸ್ಪೀಡನ್ನು ಲಿಮಿಟ್ ಚೆಕ್ ಮಾಡ್ತೀವಿ ಅದು. ಮತ್ತು ಹೊಸದಾಗಿ ಅದಾದ ನಂತರ ಮತ್ತೆ ಹಿಂದೆ ಓವರ್ ಸ್ಪೀಡಿಂಗ್ ಮತ್ತು ಆ ಕ್ಯಾಮ್ರಾ ಸಹ ಬಂದಿರುವಂಥದ್ದು ಪ್ರತಿಯೊಂದು ಈ ಒಂದು ಇಲ್ಲಿ ಅಳವಡಿಕೆ ಮಾಡಿದ್ರು. ಮತ್ತು ಅದಾದ ನಂತರ ಇದೀಗ ಸಹ ಇಂಟರ್ಸೆಪ್ಟರ್ ವೆಹಿಕಲ್ಸ್ ಏನಿರುತ್ತೆ, ಸೊ ಅದರ ಮೂಲಕನೇ ಪೊಲೀಸರು ಒಂದು ಕಡೆ ರಸ್ತೆಯಲ್ಲಿ ನಿಂತ್ಕೊಂಡು ಅವರು ದೂರದಿಂದ ಬರುವಂತಹ ಒಂದು ವೆಹಿಕಲ್ಗಳ ಸ್ಪೀಡನ್ನು ಪತ್ತೆ ಮಾಡಿ ಅದಕ್ಕೆ ದಂಡವನ್ನು ವಿಧಿಸುವಂಥ ಕಾರ್ಯ ಬಂದಿರುವಂಥದ್ದು. ಸೊ ಅದಾದ ನಂತರ ಇದೀಗ ಸಿಮಿಪ್ಯೂಟರ್ ಅಂತ ಏನಿರುತ್ತೆ, ಸೊ ಅದರ ಮೂಲಕನೂ ಸಹ ಈ ಒಂದು ದಂಡವನ್ನು ಜಾರಿ ಮಾಡ್ತಾಯಿದ್ರು ಮತ್ತು ಅಲ್ಲೇ ಫೈನನ್ನು ಚೆಕ್ ಮಾಡ್ತಾ ಇರೋದು. ಆನಂತರ ಏನು ಬ್ಲ್ಯಾಕ್ಬೆರಿ ಬಂತು. ಆನಂತರ ಅದೇ ಬೇರೆ ಬೇರೆ ಥರ ಥರ ಒಂದು ಚಲನ್ಗಳನ್ನು ಏನು ಸ್ಪಾಟಲ್ಲೇ ನಾವು ಜನ್ರೇಟ್ ಮಾಡ್ತೀವಿ. ಆ ಒಂದು ಮಿಷನ್ಗಳನ್ನು ಸಹ ಇಲ್ಲಿ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಇಟ್ಟಿರುವಂಥ, ಅಂದರೆ ಯಾವ್ಯಾವ ರೀತಿ ಫೈನ್ಗಳನ್ನು ಹಾಕ್ತಾಯಿದ್ರು ಏನು ಅನ್ನೋದ್ರ ಬಗ್ಗೆಯೂ ಸಹ ಇದು ಮಾಡ್ತಾರೆ. ಮತ್ತು ಆಲ್ಕೋಮೀಟರ್ಸ್, ಹಳೆ ಕಾಲದಲ್ಲಿ ಯಾವ ರೀತಿ ಆಲ್ಕೋಮೀಟರ್ಸ್ ಇತ್ತು ಮತ್ತು ಈಗಿನ ಆ ಕಾಲದಲ್ಲಿ ಯಾವ ರೀತಿ ಆಲ್ಕೋಮೀಟರ್ ಇತ್ತು, ಅಂದರೆ ಇದರಲ್ಲೇ ಅವ್ರಿಗೆ ಎಷ್ಟು ಪ್ರಮಾಣದ ಒಂದು ಮದ್ಯವನ್ನು ಸೇವಿಸಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇದರಲ್ಲೇ ಸಿಗುತ್ತೆ. ಮತ್ತು ಇಲ್ಲೇ ಸಹ ಒಂದು ರಿಸಿಪ್ಟ್ ಸಹ ಜನ್ರೇಟ್ ಆಗಿ ಅವರು ಒಂದು ವೇಳೆ ಅಲ್ಲೇ ಫೈನ್ ಕಟ್ಟೋದಾದರೆ ಅಲ್ಲೇ ಫೈನ್ ಕಟ್ತಾರೆ, ಮತ್ತು ಕೋರ್ಟ್ಗೆ ಹೋಗಿ ಫೈನನ್ನು ಕಟ್ಟುವಂಥ ಸಾಧ್ಯತೆ ಸಹ ಇರುವಂಥದ್ದು. ಈ ರೀತಿ ಪ್ರತಿಯೊಂದು ಟೆಕ್ನಾಲಜಿಗಳ ಇತಿಹಾಸದಲ್ಲಿ ಯಾವ ರೀತಿ ಬಳಸ್ತಾ ಇದ್ರು ಮತ್ತು ಈಗ ಯಾವ ರೀತಿ ಬಳಸ್ತಾ ಇದ್ದಾರೆ ಅನ್ನೋದನ್ನು ಕಂಪ್ಲೀಟಾಗಿ ಇಲ್ಲಿ ಈ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಸೆಂಟರ್ ಏನಿದೆ, ಇಲ್ಲಿ ವಸ್ತು ಸಂಗ್ರಹಾಲಯ ಏನಿದೆ, ಸೊ ಅಲ್ಲಿ ಬಳಸಿರುವಂಥದ್ದು. ಹಾಗಾಗಿ ಜನರು ಸಹ ಸಾರ್ವಜನಿಕರು ಯಾರಾದರೂ ಬಂದು ಇದನ್ನು ಸಹ ವೀಕ್ಷಣೆ ಮಾಡ್ಕೊಳ್ಳೋಕ್ಕೂ ಸಹ ಅವಕಾಶವನ್ನು ಕೊಟ್ಟಿರುವಂಥದ್ದು. ಇನ್ನು ಇದೇ ಕಡೆ ಈ ಕಡೆ ಹೋದರೆ ನಾವು ಸಂಚಾರ ದಟ್ಟಣೆ ಟ್ರಾಫಿಕ್ ಇದಂಥ ಸಂದರ್ಭದಲ್ಲಿ ವೈರ್ಲೆಸ್ ಮೂಲಕ ಯಾವ ರೀತಿ ಮಾಹಿತಿಯನ್ನು ಕೊಡ್ತಾರೆ ಮತ್ತು ಬೇರೆ ಬೇರೆ ಸಿಗ್ನಲ್ಸ್ಗೆ ಅವರು ವಾಕಿಟಾಕಿ ಏನು ಬಳಸ್ತಾ ಇದ್ರು, ಹಳೆ ಕಾಲದಲ್ಲಿ ವಾಕಿಟಾಕಿ ಏನು ಬಳಸ್ತಾ ಇದ್ರು ನಾನು ತೋರಿಸ್ತೀನಿ. ಯಾಕಂದರೆ ಇವಾಗ ಸ್ಮಾರ್ಟ್ ವಾಕಿಟಾಕಿಗಳೆಲ್ಲ ಬಂದಿದೆ, ಆದರೆ ಹಳೆ ಕಾಲದಲ್ಲಿ ಯಾವ ರೀತಿ ಬಳಸ್ತಾಯಿದ್ರು ಅನ್ನೋದನ್ನು ಇಷ್ಟು ದೊಡ್ಡದು ವಾಕಿಟಾಕಿ ಇಟ್ಕೊಂಡು ಆಗಿನ ಕಾಲದಲ್ಲಿ ಬಳಸ್ತಾಯಿದ್ರು. ಸೊ ಈಗ ಹೊಸ ಹೊಸ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈಗ ಬೇರೆ ಬೇರೆ ಥರದ ವಾಕಿಟಾಕಿಗಳು ಬಂದಿರುವಂಥದ್ದು. ಮತ್ತು ಪ್ರಮುಖವಾಗಿ ಮತ್ತೊಂದೇನು ಟ್ರಾಫಿಕ್ ವಿಜುವಲೈಸೇಷನ್ ನೋಡೋಕ್ಕೆ ಒಂದು ಡ್ರೋನ್ ಮೂಲಕ ಈಗ ಏನು ಡ್ಯಾಶ್ ಬೋರ್ಡ್ ಏನಿರುತ್ತೆ, ಸೊ ಅದರ ಮೂಲಕ ಡ್ರೋನ್ ಪ್ರಮುಖವಾಗಿ ಸುಮಾರು ಎಲ್ಲ ಜಂಕ್ಷನ್ಗಳು ಎಲ್ಲ ಒಂದು ಟ್ರಾಫಿಕ್ ಡಿವಿಷನ್ಗಳು ಸಹ ಈ ಒಂದು ಡ್ರೋನ್ಗಳು ಕೊಟ್ಟರು. ಅಂದರೆ ಡ್ರೋನ್ಗಳ ಮೂಲಕ ಯಾವ ರೀತಿ ಟ್ರಾಫಿಕ್ ಯಾವ ರೀತಿ ಇರುತ್ತೆ ಮತ್ತು ಏನು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಮಾಹಿತಿಯನ್ನು ಪಡ್ಕೊಂಡು ಮುಂದಿನ ಸಿಗ್ನಲ್ಗಳಿಗೆ ಯಾವ ರೀತಿ ಕಮಾಂಡ್ ಕೊಡಬೇಕು ಮತ್ತು ಅಲ್ಲಿ ಕಮ್ಮಿ ಇದ್ದರೆ ಈಗ ಇಲ್ಲಿನ ಸಿಗ್ನಲಿಂದಲೇ ಬೇಗ ಒಂದು ಟ್ರಾಫಿಕನ್ನು ರಿಲೀಸ್ ಮಾಡೋಕ್ಕೆ ಈ ಡ್ರೋನ್ಗಳ ಪತ್ತೆ ಮೂಲಕ ಟ್ರಾಫಿಕ್ ಸಿಗ್ನಲನ್ನು ಮಾನಿಟರ್ ಮಾಡುವಂಥ ಟೆಕ್ನಾಲಜಿಯನ್ನು ಬೆಂಗಳೂರು ಸಂಚಾರ ಪೊಲೀಸರು ಅಳವಡಿಕೆ ಮಾಡಿಕೊಂಡಿರುವಂಥದ್ದು. ಇನ್ನೂ ಹೊಸ ಹೊಸ ರೀತಿಯ ಒಂದು ಅಂದರೆ ಬೆಂಗಳೂರಿನಲ್ಲಿ ಫಸ್ಟು ಯಾವ ರೀತಿ ಇತ್ತು ಅನ್ನೋದನ್ನು ಸಹ ಇಲ್ಲಿ ನಾವು 1964ರಲ್ಲಿ ಒಂದು ಟ್ರಾಫಿಕ್ ಯಾವ ರೀತಿ ಫ್ಲೋ ಇತ್ತು ಅನ್ನೋದು ಒಂದು ಚಾರ್ಟನ್ನು ಸಹ ಇಲ್ಲಿ ಮೆನ್ಷನನ್ನು ಮಾಡಿರುವಂಥದ್ದು. ಜೊತೆಗೆ ಸುಬೇದರಂ ಛತ್ರಂ ರಸ್ತೆ ಏನಿದೆ, ಮೆಜೆಸ್ಟಿಕ್ ಏನಿದೆ, ಸೊ ಅಲ್ಲಿ ಯಾವ ರೀತಿ ಇತ್ತು ಟ್ರಾಫಿಕ್ ಅನ್ನೋದನ್ನು ನೀವು ಕಂಪ್ಲೀಟಾಗಿ ಇಲ್ಲಿ ನೋಡ್ಬೋದು. ಅಂತ ಬೆಂಗಳೂರಿನ ಮೆಜೆಸ್ಟಿಕ್ ಏನು ಹೃದಯ ಭಾಗ ಏನಂತ ಹೇಳ್ತೀವಿ, ಅಲ್ಲಿ 1964ರ ಫೋಟೋ ಅನ್ನು ಸಹ ಇಲ್ಲಿ ಒಂದು ವಸ್ತು ಸಂಗ್ರಹಾಲಯದಲ್ಲಿ ಬೆಂಗಳೂರು ಸಂಚಾರಿ ಪೊಲೀಸರು ಅಳವಡಿಕೆ ಮಾಡಿ ಕೊಟ್ಟಿರುವಂಥದ್ದು. ಇನ್ನು.